ಕೆಲವು ಮಾತುಗಳು ಶಬ್ದವಾಗುವುದಿಲ್ಲ, ಅವು ಮನಸ್ಸಿನೊಳಗೆ ಮೌನವಾಗಿ ಬದುಕುತ್ತವೆ. ಒಟ್ಟಾಗಿದ್ದಾಗ ಉಪಯೋಗ, ಒಂಟಿಯಾಗಿದ್ದಾಗ ಮೌನ. ಇದನ್ನೇ ಜೀವನ ಅಂದರೆ. ಬಹುಜನರ ನಡುವೆ ಇದ್ದರೂ ಕೆಲವೊಮ್ಮೆ ನಾವು ತುಂಬಾ ಒಂಟಿಯಾಗಿರುತ್ತೇವೆ. ಅವಳ ಕಣ್ಣುಗಳಲ್ಲಿ ಬೇಡಿಕೆ ಇರಲಿಲ್ಲ, ಆದರೆ ಅರ್ಥವಾಗದ ನೋವು ಮಾತ್ರ ತುಂಬಿತ್ತು. ನಿನ್ನ ಮುಂದೆ ನಿಂತಾಗ ಆ ನೋವೇ ಪ್ರಾರ್ಥನೆಯಾಯಿತು. ಸೂರ್ಯನ ಮುಂದೆ ನಿಂತಾಗ ಗೊತ್ತಾಯಿತು, ಬೆಳಕು ಯಾರಿಂದಲೂ ಬೇಡ, ನನ್ನೊಳಗೇ ಇದೆ ಅದು ಅನ್ನೋ ಸತ್ಯ. ಯಾರೋ ಬರಬೇಕು ಅನ್ನೋ ನಿರೀಕ್ಷೆ ನಮ್ಮ ಶಕ್ತಿಯನ್ನು ನಿಧಾನವಾಗಿ ಕುಗ್ಗಿಸುತ್ತೆ. ಆದರೆ ಮೌನದ ಜೊತೆ ನಿಂತಾಗ ನಾನು ನನ್ನನ್ನೇ ಕಂಡುಕೊಂಡೆ. ಮಾತಿಲ್ಲದ ಪ್ರೀತಿಗೂ ಒಂದು ಮುಖವಿರುತ್ತೆ, ಅದು ಅವಳು.
ನೀನು ಒಂಟಿಯಲ್ಲ, ನೀನು ಮೌನವಾಗಿದ್ದೀಯ ಅಷ್ಟೇ. ಮೌನದೊಳಗೂ ಶಕ್ತಿ ಇದೆ, ಪ್ರೀತಿಯೂ ಇದೆ. ಈ ಮಾತುಗಳು ನಿಮಗೆ ತಲುಪಿದರೆ ಮೌನವಾಗಿ ಲೈಕ್ ಮಾಡಿ, ಮನಸ್ಸಿಗೆ ಹತ್ತಿರವಾದರೆ ಚಾನಲ್ ಜೊತೆ ನಿಂತುಕೊಳ್ಳಿ.